ನಮ್ಮ ಊರಲ್ಲಿ ಬಹಿಷ್ಕಾರ ಹಾಕ್ಸ್ಕೊಂಡಿದ್ದೆ ನಾನು. ಒಬ್ಬ ತಲೆ ಸುತ್ತು ಬಿದ್ದಾಗ ದೇವಸ್ಥಾನದ್ದು ತೀರ್ಥದ ಬಟ್ಲು ತೆಗೆದು ನೀರು ಕುಡಿಸಿದ್ದಕ್ಕೆ ಅವಳು SC ST ಅಂತ ಹೇಳಿ ಬಹಿಷ್ಕಾರ ಹಾಕಿದ್ರು ನನ್ನನ್ನು ಸಣ್ಣಲ್ಲಿ. ಆ ಸಿಟ್ಟಿಗೆ ಆಶ್ರಮ ಮಾಡಿದೆ. ಯಾರು ಸತ್ಯದ ವ್ರತ ಮಾಡ್ತಾನೋ ಅವನ ಕಣ್ಣು ಅಗ್ನಿ ಇದ್ದ ಹಾಗೆ, ಅವನ ಎದುರುಗಡೆ ನಿಲ್ಬಿಟ್ರೆ ಸಿಕ್ಕಾಕೊಳ್ತಾನೆ. ಮೊನ್ನೆ ಒಬ್ಬ ಮಹಾಗಾಂಧಿ ವಿರೋಧಿ ನಮ್ಮ ಹತ್ರ ಕೇಳ್ದ, ಅಣ್ಣ ನಿನ್ನೆಲ್ಲ ನಾವೆಲ್ಲ ದೇವ್ರ ಕೋಣೆಯಲ್ಲಿ ಇಟ್ವಿ ಬಿಡು ಪಾಪಿಗಳು, ನೀನ್ ಜೋಬಲೆ ಇಟ್ಕೊಂಡಿದ್ಯಲ್ಲ ಎಸಿತ್ಯ ಅಣ್ಣ. ಮೊನ್ನೆ ಒಂದು ಹುಡುಗಿ ಬಂದು ಹೇಳಿದ್ದು, ಗುರುಜಿ ಸಮಾನತೆಯಿಂದ ಮಾತಾಡ್ತೀರಿ, ಹುಡುಗರು ಪಬ್ಬಿಗೆ ಹೋದ್ರೆ ತಪ್ಪು, ನಾವು ಹೋದ್ರೆ ತಪ್ಪೇನು? ತಪ್ಪೇನಿಲ್ಲ, ದುಡ್ಡು ನಿಂದೇ ಆಗಿರ್ಬೇಕು. ಜನಕ್ಕೆ ಸಂಸಾರದ ಸುಖ ಬೇಕು, ಮಗು ಹೆತ್ತು ಅದ್ರ ಟಾಯ್ಲೆಟ್ ತೊಳೆಯುವುದು ಬೇಡ ಅಂದ್ರೆ ಒಳ್ಳೇದು ಕೆಟ್ಟದ್ದು ಅನ್ನೋದೇನಿಲ್ಲ. ಈಗ ಆಲ್ಕೋಹಾಲ್ ಕುಡಿದೇನೆ ಇಲ್ಲ ಅಂತೆಲ್ಲ ವಾದ ಮಾಡ್ಬೋದು. ಕಾಫ್ ಸಿರಪ್ ಕುಡಿದಿದ್ದವ್ರು ಯಾರಿದ್ದಾರೆ? ಕಣ್ಣಿಗೆ ಕಾಣಕ್ಕೆ ಎತ್ತಿರ್ತಾರೆ, ಅದ್ರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇಷ್ಟಿದೆ ಇರ್ತದೇ ಇಲ್ಲ. ಹಸುವಿನ ಹಾಲು ದೇವರಿಗೆ ಹಾಕ್ತೀವಿ, ಎಂಜಿಲ್ ಅಲ್ವಾ ಅದು? ಎಂಜಿಲ್ ತಾನೆ, ಕರುದ ಎಂಜಿಲು.
ಹೌದು,
ಮತ್ತೆ ನನ್ನ ಅಮ್ಮ ಮೆನ್ಸಸ್ ಆದ್ರೆ ಅವಳು ಯಾಕೆ ಆ ರೂಮಲ್ಲಿ ಹಂಡೆ ಪಾತ್ರೆ ಇಟ್ಕೊಂಡು ಕೂರ್ಬೇಕು? ಹೂವಿನ ಅಂಗಡಿ ಅವಳು ಹೇಳ್ತಾಳ ಮೆನ್ಸಸ್ ಆದಾಗ ನಾನು ಆಗಿದ್ದೀನಿ ಅಂತ, ಹೂ ದೇವ್ರಿಗೆ ಹೋಗೋದಿಲ್ವಾ? ಪಾತ್ರೆ ತೊಳೆಯುವುದು ನಮ್ಮನೆ ಗಿರಿಜ, ದೇವ್ರ ಮೂರ್ತಿ ಎಲ್ಲ ಪಳ ಪಳ ಮಾಡೋದು ಗಿರಿಜ, ಅವಳು ಒಳಗೆ ಹೋಗ್ಬಾರ್ದು, ಅವಳು ಬೇರೆ ಕ್ಯಾಸ್ಟ್. ದೇವರು ದೋಷ ಮಾಡಿದಾನ, ಸಿಂಹದ ಮೇಲೆ ದೇವಿ ಕೂರ್ತಾಳೆ, ಅದು ಹುಲ್ ತಿನ್ನೋದಲ್ವಾ?
ಮಾಂಸನೇ ತಿನ್ನೋದು.
ಈ ಕುತ್ತಿಗೆಯಲ್ಲಿರೋ ಹಾವು ವಿಷ, ನಶೆಯಲ್ಲಿರೋ ಶಿವನನ್ನ ನಶೆಯವರು ಪೂಜೆ ಮಾಡುದು ಬಂಬಂ ಬೋಲೇನಾಥ ಹೇಳಿ ಬಂಬಮ್ಮನ್ನು ತಗೊಂಡು ಅವನ ಜ್ಞಾನವೂ ತಗೊಂಡು, ಬರೀ ಬಂಬಂ ತಗೊಂಡು ಬರ್ಬೇಡ ಅಣ್ಣ ಅಂತ ಕೇದಾರಕ್ಕೆ ಹೋದಾಗ ಹೇಳಿ. ಒಂದು ಹುಡುಗ ಒಂದು ಹುಡುಗಿಗೆ ಸೈಟ್ ಹೊಡೆಯೋದೊಂದು ಧ್ಯಾನ, ಮನಸ್ಸಲ್ಲೇ ನಿಲ್ಸಿರ್ತಾರೆ. ನೋಡಿದ್ದೆ, ಭಾರಿ ಲವ್ವಲ್ಲಿ ಇದ್ದವ್ರನ್ನೆಲ್ಲ ಬೈಕಲ್ಲಿ ಹೋಗ್ತಾ ಅವನಿಗೆ ಗಾಳಿ ಬೀಸೋದೆಲ್ಲ ಫೀಲ್ ಆಗ್ತದೆ, ಅಲ್ಲಿ ಯಾರು ಇರಲ್ಲ ಫೀಲ್ ಆಗ್ಲಿ. ಈ ತುಂಬಾ ಗಾಂಜಾ ಎಳೆದು ಕೂತವ್ರನ್ನು ನಾವು ನೋಡಿದ್ದೆ, ಅವ್ರು ಯಾವುದೋ ಲೋಕದಲ್ಲಿ ಇರ್ತಾರೆ, ತನ್ನನ್ನು ತಾನು ಮರೆಯುತ್ತಾನೆ ಧ್ಯಾನ, ಆದ್ರೆ ಅದರಲ್ಲೆಲ್ಲ ಸೈಡ್ ಎಫೆಕ್ಟ್ಸ್ ಇದೆ.
ಹಾ ಹಾ.
ಮೊನ್ನೆ ಒಂದು ಹುಡುಗಿ ಬಂದು ಹೇಳಿದ್ದು, ಗುರುಜಿ ಸಮಾನತೆಯಿಂದ ಮಾತಾಡ್ತೀರಿ, ಹುಡುಗರು ಪಬ್ಬಿಗೆ ಹೋದ್ರೆ ತಪ್ಪು, ನಾವು ಹೋದ್ರೆ ತಪ್ಪೇನು? ತಪ್ಪೇನಿಲ್ಲ, ದುಡ್ಡು ನಿಂದೇ ಆಗಿರ್ಬೇಕು. ನೆಕ್ಸ್ಟ್ ಅವಳಿಗೆ ನೆಕ್ಸ್ಟ್ ಪ್ರಶ್ನೆ ಕೇಳಿದೆ, ಹುಡುಗರಿಗೆ ಸಮಸ್ಯೆ ಬರುವುದು ಕಮ್ಮಿ ಅಕ್ಕ, ನಿನಗೊಂದು ಗರ್ಭಕೋಶ ಇದೆ, ಅದು ಸಣ್ಣ ತೆಳು ಮೆಂಬ್ರೇನ್, ಅದು ಎಫೆಕ್ಟ್ ಆಗ್ತದೆ, ಸಿಸ್ಟ್ ಆದಾಗ ಓಡ್ ಬಂದು ನೀನು ಹೇಳಿದ್ರೆ ಅವಾಗಲೂ ಎಂಜಾಯ್ ಮಾಡ್ಬೇಕು ನೀನು ಅದನ್ನು ಅಲ್ವಾ? ನಾವು ಭಾರಿ ಕಿಂಗ್ ಎಳಿಬೇಕಾ, ನನ್ನ ಗುರುಗಳು ಕಿಡ್ನಿ ಸ್ಟೋನ್ ಆದಾಗ ನಂಗೆ ಕೇಳೋರು, ಅಯ್ಯೋ ಎಳಿಬೇಕಾದ್ರೆ ಟೀ ಚೆನ್ನಾಗಿ ಕಾಣ್ತಿತ್ತು ನಿಂಗೆ, ಸ್ಟೋನ್ ಆದಾಗ ಖುಷಿ ಪಡು, ಅದರ ಬೈ ಪ್ರಾಡಕ್ಟ್. ಜನಕ್ಕೆ ಸಂಸಾರದ ಸುಖ ಬೇಕು, ಮಗು ಹೆತ್ತು ಅದರ ಟಾಯ್ಲೆಟ್ ತೊಳೆಯುವುದು ಬೇಡ ಅಂದ್ರೆ ಬೈ ಪ್ರಾಡಕ್ಟ್ ಎಲ್ಲ ಸಿಕ್ಕಿದ್ದು. ಹೇಳುದಿಲ್ಲ ನನ್ನ ನಿನ್ನ ಪ್ರೀತಿಯ ಗುರುತು ಅಂತೆಲ್ಲ ಬಾರಿ ಬಾವುಟ ತೋರಿಸ್ತೀವಿ, ಪ್ರೀತಿಯ ಗುರುತು ಹಗ್ಗಿ ಸಾಕಿ ಅಳ್ತಾ ಉಂಟು, ಹೋಗು ಬಿಡು ಶಾಲೆಗೆ.
ಈ ಫ್ಯಾಕ್ಟನ್ನು ನೋಡಿ, ಈ ಸೊಸೈಟಿಲಿ ಏನಾಗಿದೆ ಅಂದರೆ they are not ready to obey the fact. ಇದು ಸಮಸ್ಯೆ. ಒಳ್ಳೇದು ಕೆಟ್ಟದ್ದು ಅನ್ನೋದೇನಿಲ್ಲ. ಈಗ ಆಲ್ಕೋಹಾಲ್ ಕುಡಿದೇನೇ ಇಲ್ಲ ಅಂತೆಲ್ಲ ವಾದ ಮಾಡ್ಬೋದು. ಕಾಫ್ ಸಿರಪ್ ಕುಡಿದಿದ್ದವ್ರು ಯಾರಿದ್ದಾರೆ?
ಹ್ಮ್.
ಕಣ್ಣಿಗೆ ಕಾಣಕ್ಕೆ ಎತ್ತಿರ್ತಾರೆ, ಅದ್ರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇಷ್ಟಿದೆ ಅಂತ ಇರ್ತದೇ ಇಲ್ಲ. ಹಸುವಿನ ಹಾಲು ದೇವರಿಗೆ ಹಾಕ್ತೀವಿ, ಎಂಜಿಲ್ ಅಲ್ವಾ ಅದು? ಎಂಜಿಲ್ ತಾನೆ, ಕರುದ ಎಂಜಿಲು.
ಹೌದು.
ಆ ಹಾಲನ್ನು ಹಾಕ್ತೀವಲ್ಲ, ಆ ಹಾಲು ರಕ್ತ ಅಲ್ಲ, ರಕ್ತವೇ ಅಲ್ಲ ಹಾಲಾಗೋದು. ಈ ಫ್ಯಾಕ್ಟನ್ನು ಒಪ್ಪಿ ಇದು ಶ್ರೇಷ್ಠ ಅದು ಕನಿಷ್ಠ, ಹೀಗಿದ್ರೆ ದೇವರು ಸಿಗ್ತಾನೆ, ಹೇಗಿದ್ರೂ ದೇವರು ಸಿಗ್ತಾನೆ, ಹೇಗಿರ್ಬೇಕು ಹಾಗಾದ್ರೆ? ನಿನ್ನ ಅಂತಃಸಾಕ್ಷಿಗೆ ಮಾತು ಕೃತಿ ನಡತೆ ಒಂದೇ ಥರ ಇರಬೇಕು. ಇದನ್ನೆಲ್ಲ ದಾರ್ಶನಿಕರೇ ಹೇಳಿ. ತ್ರಿಕರಣ ಶುದ್ಧಿ ಅಂದ್ರೇನು? ಕಾಯ ವಾಚ ಮನಸ ನೇರ ಪಾರದರ್ಶಕವಾಗಿರು. ನೀನು ಇನ್ನೊಂದು ಹೊಸ್ತು ತೋರಿಸ್ಲಿಕ್ಕೆ ಹೋಗಬೇಡ ಅಲ್ವಾ? ಹಿಂದೆ ಯೋಗಿಗಳಿಗೆಲ್ಲ, ಈಗೆಲ್ಲ ನೋಡು, ಧ್ಯಾನ ಕ್ಲಾಸಿಗೆ ಹೋದ್ರೆ 10 ದಿನಕ್ಕೆ ಮೋಕ್ಷ ಆಗುತ್ತೆ. ನಾವೇಳಿ ನಮ್ಮ ಪಕ್ಕದ ಕಾಲೇಜು ಪ್ರಿನ್ಸಿಪಾಲ್ ಮೋಕ್ಷ, ಅವಳೇ 10 ದಿನ ಅಪಾಯಿಂಟ್ಮೆಂಟ್ ಕೇಳಿದ್ರು ಕೊಡಲ್ಲ. ನಿಮಗೆ ಈ ಕೋರ್ಸಲ್ಲಿ ಆಗಿದ್ದಾದ್ರೆ ಅಕ್ಕ ಮಹಾದೇವಿ ಎಲ್ಲೆಲ್ಲಿ ಕಷ್ಟಪಡಬೇಕಿತ್ತು. ಇದು ಪ್ರಾಕ್ಟಿಕಲ್ ಪ್ರಶ್ನೆ. ಕೋರ್ಸ್ ಮಾಡೋರಿಗೆ ಮೈ ಉರಿತದೆ ಇಲ್ವಾ ನಮ್ಮ ಮೇಲೆ?
ಹಾ, ಹೌದು.
ಖಂಡಿತ ಉರಿಯುತ್ತವಾಗ, ಏನೀಗ ಹೇಳ್ತಾಳೆ ಅಲ್ವಾ? ದೇವರಿಗೆ ನಾವು ಕೇಳಿತ್ತು, ಊದುಬತ್ತಿಯಲ್ಲಿರುವ ಅಗ್ನಿಯು ಒಂದೇ, ನೀವು ಕಾಲಭೈರವನಿಗಿಟ್ಟ ಗಾಂಜದ ಅಗ್ನಿಯು ಒಂದೇ, ಅಗ್ನಿಯೇ ತಾನೆ. ನಾಗಾ ಸಾಧುಗಳು ಬೆತ್ತಲೆ ತಿರುಗ್ತಾರೆ, ಶವ ಭಸ್ಮ ಹಾಕ್ತಾರೆ, ಎಳಿತಿರ್ತಾರೆ, ಕೆಟ್ಟವರ. ಆ ಕಾಲದಲ್ಲಿ ರಾಮ ಜನ್ಮಭೂಮಿಗೆ ಮೂಲ ಕಾರಣನೇ ಅವರು. They are the fighter. ಶಂಕರಾಚಾರ್ಯರು ಅವಾಗ ರಕ್ಷಣೆ ಮಾಡ್ಲಿಕ್ಕೆ ಆ ಪಂಥವನ್ನು ಬೆಳೆಸಿದ್ರು. ಅವರಿಗೆ ಮರ್ಮಾಣಿ ಅನ್ನೋ ವಿದ್ಯೆಗಳು ಹೇಳಿಕೊಟ್ಟಿದ್ರು ಭಗವತ್ಪಾದರು. ಸೊ ನಾವು ಎಲ್ಲ, ನಾನು ಕೇಳೋದು, ಎಲ್ಲ ಹೂವಲ್ಲೂ ಒಂದು ಯುನಿಕ್ನೆಸ್ ಇದೆ, ಡಿಫರ್ ಮಾಡ್ಲಿಕ್ಕೆ ಹೋಗಬೇಡಿ. ಆ ಯುನಿಕ್ನೆಸ್ಸಿಗೆ ನಾವು ಗೌರವ ಕೊಡ್ತಾ ಹೋದ್ರೆ ಈ ಕಾನ್ಫ್ಲಿಕ್ಟ್ಸ್ಗಳಿಲ್ಲ, ಅಲ್ವಾ? ಸರಿ. ಅವನ ಮತ್ತೆ ಈ ಸರಿ ತಪ್ಪುವಿನ ದಾರಿ ಅಂತ ಹೇಳಿದ್ರೆ ನಾವು ಹೇಳೋದು ನಮ್ಮ ಡಿಸಿಷನ್ ಏನಿರುತ್ತೆ ಅದ್ರ ಮೇಲೆ ನಾವು ದಾರಿಯನ್ನು ಸೆಲೆಕ್ಟ್ ಮಾಡ್ಬೇಕು. ಶುಗರ್ ಇದ್ದವನಿಗೆ ಮಾವಿನ ಹಣ್ಣು ಕೆಟ್ಟದ್ದು, ಶುಗರ್ ಇಲ್ದವನಿಗೆ ಮಾವಿನ ಹಣ್ಣು ಒಳ್ಳೇದು. ದೇವಸ್ಥಾನದಲ್ಲಿ ಮಾವಿನ ಹಣ್ಣು ಕೊಟ್ಟರು ಅಂತ ಅವ್ನ ಕಣ್ಣಿಗೆ ಹೊತ್ಕೊಂಡು ತಿಂದ್ರೆ, ಹೈ ಶುಗರ್ ಇದ್ರೆ ಅವ್ನು ಮತ್ತೆ ಮಾವಿನ ಹಣ್ಣು ತಿನ್ಲಿಕ್ಕೆ ಇರಲ್ಲ. ಸಂಜೆ ಒಂದು 5 ಸರಿ ತಿಂದ್ರೆ ಅವನಿಲ್ಲ ಮತ್ತೆ. ಹಾಗಾದ್ರೆ ಮಾವಿನ ಹಣ್ಣು ಕೆಟ್ಟದ ಹೇಳ್ಬೋದಲ್ಲ ಹೊರಗಿನ ಸಮಾಜ, ಅವ ಮಾವಿನ ಹಣ್ಣು ತಿಂದ ದೇವಸ್ಥ ಪ್ರಸಾದ ಅಂತ ಹೇಳಿ ಹೋಗ್ಬಿಟ್ಟೆ. ಈಗ ದೇವ್ರ ಪ್ರಸಾದ ಹೋಯ್ತು, ಪ್ರಸಾದ ಇಲ್ಲ ಈಗ ಹೋಗಾಯ್ತು ಅಲ್ವಾ?
ಹಾಗೆ.
ನನ್ನ ಅಜ್ಜ ದೇಹ ಬಿಟ್ಟಾಗ ಒಂದು ಸಣ್ಣ ಜೋಕ್ ಹೇಳ್ತೀನಿ, ಈ ಸತ್ಯದ ದಾರಿ ಎಷ್ಟು ಕಠೋರ.
ಹ್ಮ್.
ಅದಕ್ಕೆ ಸಣ್ಣ ತ್ರಿಕಾಲ ಜ್ಞಾನ ಇತ್ತು. ನನ್ನ ಅಮ್ಮ ಆಫೀಸರ್ ಇತ್ತು, ನಾನು ಸೆವೆಂತ್. ನಾನು ಬೆಳಗ್ಗೆ ಸ್ಕೂಲಿಗೆ ರಜೆ ಹಾಕಿದ್ದೆ. ನಮ್ಮ ಅಪ್ಪ ನನ್ನನ್ನು ಒಪ್ತಿದ್ರು, ಅವರು ಕಮ್ಯುನಿಸ್ಟು ಆದರೂ ನನ್ನನ್ನು ಒಪ್ತಿದ್ರು. ನನ್ನ ಅಮ್ಮ ಭಯಂಕರ ದೇವ್ರ ಪೂಜೆ ಮಾಡೋಳು. ನಮ್ಮಪ್ಪ ಕಮ್ಯುನಿಸ್ಟ್, ಯಾರಿಗೂ ಕೆಟ್ಟದ್ದು ಬಯಸ್ತಿರ್ಲಿಲ್ಲ. ಅವ್ರ ಪ್ಯೂನನ್ನು ಹೆಗಲ ಮೇಲೆ ಕೈ ಹಾಕೊಂಡು ಕಾಫಿ ಕೊಡಿಸ್ತಿದ್ರು. ಅವ್ರದೇ ಒಂದು ಸಿದ್ಧಾಂತದಲ್ಲಿದ್ದವರು, ಯಾರು ಸುದ್ದಿಗೆ ಹೋಗೋದಿಲ್ಲ.
ಯಾರೇ ಕೊಟ್ಟು ವಸ್ತು ಬಗ್ಗೆ ಅಪೇಕ್ಷೆ ಇಲ್ಲ, ಈಗಲೂ ಹಾಗೆ ಇದ್ದಾರೆ. ಅವರಾಯ್ತು, ಅವ್ರ ಪಾಡಾಯ್ತು. ಒಂದು ಸಣ್ಣ ಒಂದು ಪಂಚೆ, ಕಾವಿ ಪಂಚೆನ ಒಬ್ಬ ಯಾವುದೋ ಒಂದು ಪಂಚೆ ಉಟ್ಕೊಂಡಿರ್ತಾರೆ. ಇಂಟೀರಿಯರ್ ಎಲ್ಲ ಇಲ್ಲ ಅವರ ರೂಮಿಗೆ, ಇಷ್ಟನೂ ಇಲ್ಲ ಅವರಿಗೆ. ಯಾರನ್ನೋ ತೋರಿಸ್ಲಿಕ್ಕೆ ನಾನು ಬದುಕಲ್ಲ ಅಂತಾರೆ. ಅವ್ರು ನಂಗೊಂದು ಹೇಳಿಕೊಟ್ಟಿದ್ರು, ಹಂಗಿನರ ಮನೆಗಿಂತ ವಿಂಗಿಡದ ಗುಡಿಲೇಸು ಸರ್ವಜ್ಞ. ಅವರವರ ಆ ಅಮ್ಮನ ಮನೆಗೆ ಹೋದಾಗಲೂ ಅವ್ರದ್ದೇ ಆದೊಂದು ಗೆರೆ ಎಳ್ಕೊಂಡೇ ಇರ್ತಿದ್ರು. ನಮ್ಮ ಅಮ್ಮ ಆದ್ರೂ ಪಾಪ ಮ್ಯಾನೇಜ್ ಮಾಡ್ಲಿಕ್ಕೆ ಹೋಗ್ತಿದ್ರು ತವ್ರ ಮನೆ ವ್ಯಾಮೋಹದಿಂದ. ಅವ್ರ ಹಂಗಿದ್ ಮ್ಯಾನೇಜ್ಮೆಂಟ್ ಎಲ್ಲ ಇರ್ಲಿಲ್ಲ. ಸೊ ಎರಡೂ ಬದುಕನ್ನು ನೋಡಿತ್ತು. ಅಜ್ಜ ದೇಹ ಬಿಟ್ಟರು. ಅಪ್ಪನಿಗೆ ಹೇಳಿತ್ತು, ಇವತ್ತು ಶರೀರ ಬಿಡ್ತಾರೆ, ನೀವು ರಜೆ ಹಾಕಿ. ಅವ್ರು ಹಾಕಿದ್ರು. ಅಮ್ಮ ನಂಗೆ ಯಾವಾಗಲೂ ಬೈಯೋರು, ನಿಂಗೆ ನಮ್ಮನೆಯವ್ರಂದ್ರೆ ಮಹಾ ವಿಷ, ಯಾಕೆ ನಂಗೆ ಈ ಅಡಿಗೆ ದೇವ್ರ ಕೋಣೆಗೆ ಕೆಲಸದವರನ್ನು ಬಿಡದೇ ಇರೋದು, ದೇವ್ರ ಪಾತ್ರೆ ತೊಳೆಯೋ ತನಕ ಅವ್ರು ಒಳ್ಳೆಯವರು, ತೊಳೆದು ಒಳಗಿಟ್ಟ ಮೇಲೆ ಇವರಲ್ಲಿ ಒಳಗೆ ಹೋಗ್ಬಾರ್ದು, ಇದೆಲ್ಲ ನಾನು ಸಣ್ಣಲ್ಲೇ ಪ್ರಶ್ನೆ ಹಾಕಿದೆ. ಪ್ರಶ್ನೆ ಹಾಕ್ತಿದ್ದೆ, ಮೆನ್ಸಸ್ ಬಗ್ಗೆ ಪ್ರಶ್ನೆ ಹಾಕಿದವರು. ನನ್ನ ಅಮ್ಮ ಕೊಟ್ಟು ದುಡ್ಡು ದೇವರಿಗಾಗುತ್ತೆ, ನನ್ನ ಅಮ್ಮ ಮೆನ್ಸಸ್ ಆದರೆ ಅವಳು ಯಾಕೆ ಆ ರೂಮಲ್ಲಿ ಹಂಡೆ ಪಾತ್ರೆ ಇಟ್ಕೊಂಡು ಕೂರ್ಬೇಕು? ಹೂವಿನ ಅಂಗಡಿ ಅವಳು ಹೇಳ್ತಾಳ ಮೆನ್ಸಸ್ ಆದಾಗ ನಾನು ಆಗಿದ್ದೀನಿ ಅಂತ, ಹೂ ದೇವ್ರಿಗೆ ಹೋಗೋದಿಲ್ವಾ? ಇದನ್ನೆಲ್ಲ ಸಣ್ಣಲ್ಲೇ ಕೇಳ್ತಿದ್ದೆ. ನಮ್ಮ ವಾದ ಈಗ ಶುರುವಾಗಿದ್ದಲ್ಲ, ಆ ಕಾಲದಲ್ಲೇ ವಾದ ಶುರುವಾಯ್ತು. ನನ್ಗಿದ್ದ ಮೂಲಭೂತ ಪ್ರಶ್ನೆಗಳು ಇದೆಲ್ಲ. ಹಾಗಾದ್ರೇನು? ಪಾತ್ರೆ ತೊಳೆಯುವುದು ನಮ್ಮನೆ ಗಿರಿಜ, ದೇವ್ರ ಮೂರ್ತಿ ಎಲ್ಲ ಪಳಪಳ ಮಾಡೋದು ಗಿರಿಜ, ಅವಳು ಒಳಗೆ ಹೋಗ್ಬಾರ್ದು, ಅವಳು ಬೇರೆ ಕ್ಯಾಸ್ಟ್. ನಮ್ಮ ಊರಲ್ಲಿ ಬಹಿಷ್ಕಾರ ಹಾಕ್ಸ್ಕೊಂಡಿದ್ದೆ ನಾನು. ಒಬ್ಬ ತಲೆ ಸುತ್ತು ಬಿದ್ದಾಗ ದೇವಸ್ಥಾನದ್ದು ತೀರ್ಥದ ಬಟ್ಲು ತೆಗೆದು ನೀರು ಕುಡಿಸಿದ್ದಕ್ಕೆ ಅವಳು SC ST ಅಂತ ಹೇಳಿ ಬಹಿಷ್ಕಾರ ಹಾಕಿದ್ರು ನನ್ನನ್ನು ಸಣ್ಣಲ್ಲಿ. ಆ ಸಿಟ್ಟಿಗೆ ಆಶ್ರಮ ಮಾಡಿದೆ, ಇನ್ನು ಅನುಭವ ಮಂಟಪ ಅಂತ. ಹಾಗಾಗಿ ನನ್ನ ಆಶ್ರಮದಲ್ಲಿ ಇಲ್ಲಿ ಗುರುಗಳಿದ್ದಾರೆ. ನಾವಿಲ್ಲಿ ನಾನ್ ವೆಜ್ ತಿಂದು ಬಂದು ನಮಸ್ಕಾರ ಮಾಡಿದ್ರು ಅಂತ ಹೇಳೋದಿಲ್ಲ, ಅದು ನಿನ್ನ ಆಹಾರ. ಇಡೀ ಜಗತ್ತಲ್ಲಿ ನಾನ್ ವೆಜ್ ಕೆಟ್ಟದು ಅಂದ್ರೆ ನೀ ಎತ್ತಿರೋದು ಯಾರು? ನಾಯಿ. ಕಾಲಭೈರವನ ವಾಹನ ಯಾವುದು? ನಾಯಿ. ಧರ್ಮರಾಯನ ಜೊತೆಗೆ ಬಂದ ಯಮ ಯಾವ ರೂಪದ್ದು? ನಾಯಿ. ಮಿಲ್ಟ್ರಿಗಳು ಕರ್ಕೊಂಡು ಹೋಗೋದು ಬೇರೆ ಪ್ರಾಣಿಯ? ನಾಯಿ. ಬಾಂಬ್ ಹುಡುಕ ಕೊಡೋದು ನಾಯಿ. ಕಾಲಡಿ ಬಾಂಬ್ ಇಟ್ರೆ ನಮ್ಮ ಬಾರಿ ಓದಿದ ರಿಲಯನ್ಸ್ ಸಿಮ್ ಮಾಡಿದ ಇಂಟೆಲಿಜೆನ್ಸ್ ಇರೋ ನಮಗೆ ಅಡಿ ಬಾಂಬ್ ಇಟ್ರೆ ಗೊತ್ತಿಲ್ಲ, ನಾಯಿಗೆ ಸ್ಮೆಲ್ಲಲ್ಲಿ ಗೊತ್ತಾಗ್ತದೆ ಅಲ್ವಾ? ದೇವರು ದೋಷ ಮಾಡಿದಾನ, ಸಿಂಹದ ಮೇಲೆ ದೇವಿ ಕೂರ್ತಾಳೆ, ಅದು ಹುಲ್ ತಿನ್ನೋದಂತ.
ಮಾಂಸನೇ ತಿನ್ನೋದು.
ಈ ಕುತ್ತಿಗೆಯಲ್ಲಿರೋ ಹಾವು ವಿಷ, ನಶೆಯಲ್ಲಿರೋ ಶಿವನನ್ನ ನಶೆಯವರು ಪೂಜೆ ಮಾಡುದು ಬಂಬಂ ಬೋಲೇನಾಥ ಹೇಳಿ ಬಂಬಮ್ಮನ್ನು ತಗೊಂಡು ಅವನ ಜ್ಞಾನವೂ ತಗೊಂಡು, ಬರೀ ಬಂಬಂ ತಗೊಂಡು ಬರ್ಬೇಡ ಅಣ್ಣ ಅಂತ ಕೇದಾರಕ್ಕೆ ಹೋದಾಗ ಹೇಳಿ. ಭೋಲೆನಾಥನ ಮೂಲ ಇನ್ನೋಸೆನ್ಸ್ ಬುದ್ಧಿಯನ್ನು ಕಲಿ. ನಾವೇನ್ ಮಾಡ್ತೀವಿ, ಒಂದ್ ತಗೊಳ್ತೀವಿ, ಒಂದು ಬಿಡ್ತೀವಿ, ಅದು ಸಮಸ್ಯೆ ಆಗಿರೋದು. ಒಬ್ಬರನ್ನ ತಗೊಳ್ಬೇಕಾದ್ರೆ ಅವನ ಸಮಗ್ರ ಚಿಂತನೆ ಮಾಡಬೇಕು. ಕೃಷ್ಣ ಅಂತ ಹೇಳಿದ್ರೆ ಬರೀ ನಾವ್ ಹೇಳೋದೇನು, ಕೊಳಲು ಹಿಡ್ದ ಕೃಷ್ಣ, ರೊಮ್ಯಾನ್ಸ್ ಮಾಡಿದ ಕೃಷ್ಣ, ಗೀತೆ ಹೇಳಿದ ಕೃಷ್ಣ ಇದ್ದಾನೆ, ತಂದೆಯ ಚಪ್ಪಲಿ ತಲೆ ಮೇಲೆ ಹೊತ್ತ ಕೃಷ್ಣ ಇದ್ದಾನೆ, ಸುಧಾಮನ ಬ್ರಾಹ್ಮಣ್ಯದ ತಪಸ್ಸಿಗೆ ಕಾಲು ತೊಳೆದ ಕೃಷ್ಣ ಇದ್ದಾನೆ.
ವಿಶ್ವರೂಪ ಧಾರಣೆ ಮಾಡಿ ಕಣ್ಣು ತೆರೆಸಿದ ಕೃಷ್ಣ ಇದ್ದಾನೆ. ಯಾಕೆ ಆ ಕೃಷ್ಣನೇ ಬಿಟ್ರಿ? ಬೆಣ್ಣೆ ಕದ್ದ ಕೃಷ್ಣ ಇದ್ದಾನೆ, ಭಿಕ್ಷುಕಿಯನ್ನು ಉದ್ಧಾರ ಮಾಡಿದ ಕೃಷ್ಣ ಇದ್ದಾನೆ. ಸೋಷಿಯಲ್ ರಿಫಾರ್ಮರ್ ಅಲ್ಲ ಅವನು.
ಹೌದು.
ಹಾಗೆ ನಾವು ಎಲ್ಲರನ್ನು ನೋಡಬೇಕು. ನಾವು ರಾಮ ಅಂದ್ರೆ ಕೋದಂಡಪಾಣಿ ರಾಮ ಆಯ್ತು, ರಾಮನವಮಿಗೆ ಎಂತ ಕೋಸಂಬರಿ ಮಾಡಿ ಪಾನಕ ಕೊಡಿದ್ವಿ. What the result, impact ಏನು?
ಮುಗೀತಲ್ಲ.
ರಾಮನಾಗೆ ಬದುಕೋ ಪ್ರಯತ್ನ ಮಾಡ್ಬೇಕು. ನಿನ್ನ ಅಜ್ಜ ಎಲ್ಲ ಹಾಗೆ ಬದುಕಿದವರು. ಅದ್ವೈತವನ್ನ ಹೇಳಲಿಲ್ಲ, ಅದ್ವೈತವನ್ನ ಬದುಕಿ ತೋರಿಸಿದ್ರು. ಸತ್ಯದ ವ್ರತ ಮಾಡ್ತಿದ್ರು. ನೀನು ಹೇಳ್ದೆ ಅವರ ಎದುರುಗಡೆ ನಮಗೆ ಸುಳ್ಳು ಹೇಳಲಿಕ್ಕೆ ಆಗ್ತಿರ್ಲಿಲ್ಲ. ಯಾರು ಸತ್ಯದ ವ್ರತ ಮಾಡ್ತಾನೋ ಅವನ ಕಣ್ಣು ಅಗ್ನಿ ಇದ್ದ ಹಾಗೆ, ಅವನ ಎದುರುಗಡೆ ನಿಲ್ಬಿಟ್ರೆ ಸಿಕ್ಕಾಕೊಳ್ತಾನೆ. ಅದಕ್ಕೆ ಶ್ರೇಷ್ಠವಾದ ವ್ರತ ಯಾವ್ದು ಹೇಳು? ಸತ್ಯನಾರಾಯಣ ವ್ರತ. ಸತ್ಯಂವದ ಧರ್ಮಂ ಚರ. ಅದಕ್ಕೆ ದೊಡ್ಡ ಸಾಕ್ಷಿ ನಿಮ್ಮ ಕೃಷ್ಣಶಾಸ್ತ್ರಿ. ಕೃಷ್ಣ ನೋಡಿ, ಹೆಸರು ಅದರಲ್ಲೇ ಉಂಟು. ಕೃಷ್ಣ ಅಂದ್ರೆ ಪ್ರಜ್ಞೆ, ಶಾಸ್ತ್ರೋಕ್ತವಾಗಿ ಬದುಕಿ ಶಾಸ್ತ್ರಿ. ಅವನು ನಿಜವಾದ ಬ್ರಾಹ್ಮಣ, ಜಾತಿ ಅಲ್ಲ. ಮೆಚ್ಯೂರಿಟಿಯ ಸ್ಥಿತಿಯನ್ನ ಬ್ರಾಹ್ಮಣ್ಯ ಅನ್ನೋದು ಶಾಸ್ತ್ರ ಅಲ್ವಾ? ನೋಡು, ವಾಲ್ಮೀಕಿ ಮಹರ್ಷಿ ಜಾತಿ ಬೇರೆ, ವ್ಯಾಸರು ಮಹರ್ಷಿ ಬೆಸ್ತರು, ದಾಸಿಯ ಮಗ ವ್ಯಾಸ ಮಹರ್ಷಿ ಅಂತ ಪೂಜೆ ಮಾಡ್ತಿದ್ರು ಹಿಂದೆ. ಈಗಲ್ಲ ಈ ಕನ್ಫ್ಯೂಷನ್ ಶುರುವಾಗಿದ್ದು. ಮತಂಗ ಮಹರ್ಷಿ ಎಷ್ಟುಂಟು ಹಿಂದೇನ ನೋಡು, ಶುರು ಮತ್ತೆ ಎಂಡು ಒಂದೇ ಇದೆ. ಹೊರಟಿದ್ದು ಕೊಪ್ಪ ಬಸ್ ಸ್ಟ್ಯಾಂಡ್, ಬಂದಿದ್ದು ಬೆಂಗಳೂರು ಬಸ್ ಸ್ಟ್ಯಾಂಡ್ ಮೆಜೆಸ್ಟಿಕ್ಕಿಗೆ. ಬಸ್ ಬೇರೆ ಬೇರೆ ಇತ್ತು, ಒಂದಿಷ್ಟು ಸ್ಟೆಪ್ಸ್ ಇದೆ, ಸ್ಟಾಪ್ ಇರೋ ಬಸ್ಸು ಇದೆ, ಸ್ಟಾಪ್ಲೆಸ್ಸು ಇದೆ, ಕಂಫರ್ಟ್ ಬಸ್ ಇದೆ, ಈಗ ಶಿವಮೊಗ್ಗದಿಂದ ಏರೋಪ್ಲೇನ್ ಇದೆ. ಎಲ್ಲ ದಾರಿಯೂ ಗುರಿ ಒಂದೇ. ಒಂದಿಷ್ಟು ನಿಧಾನ, ಒಂದಿಷ್ಟು ಬೇಗ, ಒಂದಿಷ್ಟು ಸೇಫ್ ಝೋನ್, ಒಂದಿಷ್ಟು ಸೇಫ್ ಝೋನ್ ಅಲ್ಲ. ತಂತ್ರ ಕೆಟ್ಟದಲ್ಲ, ಯಂತ್ರವೂ ಕೆಟ್ಟದಲ್ಲ, ಮಂತ್ರವೂ ಕೆಟ್ಟದಲ್ಲ, ಮೌನವೂ ಕೆಟ್ಟದಲ್ಲ. ಇದನ್ನು ತಿಳ್ಕೊಳ್ಬೇಕು ನಾವು ಅಲ್ವಾ? ಯಾವ್ಯಾವ ಹೆಸರಿಟ್ಟು ಹೋದ್ರು ನಮಗೆ ಕೊನೆಗೆ ಸರ್ಟಿಫಿಕೇಶನ್ ಡಿಗ್ರಿ ಕೊಡ್ತಾರಾ ಇಲ್ಲ? ಕೊಡ್ತಾರೆ ಕಾಲೇಜು. ಸೀಲ್ ಒಂದೇ ತಾನೆ.
ಹೌದು.
ನಾವು ಹೇಳುದು ಗಾಂಧಿಯ ನೋಟು ಬಿಡಿ, ಗಾಂಧಿಯ ಫೋಟೋ ಹಿಡಿ. ಗಾಂಧಿಯ ನೋಟಿನ ಲಿಮಿಟೇಷನ್ ಎಷ್ಟು ಹೇಳು, ಎಷ್ಟಿರ್ಬೋದು? ನಮ್ಮ ಭಾರತದ ಬಾರ್ಡ್ರ್ ತನಕ.
ಅಷ್ಟೆ.
ಮೊನ್ನೆ ಒಬ್ಬ ಮಹಾಗಾಂಧಿ ವಿರೋಧಿ ನಮ್ಮ ಹತ್ರ ಕೇಳ್ದ, ಅಣ್ಣ ನೀನೆಲ್ಲ ನಾವೆಲ್ಲ ದೇವ್ರ ಕೋಣೆಯಲ್ಲಿ ಇಟ್ವಿ ಬಿಡುವ ಪಾಪಿಗಳು, ನೀನ್ ಜೋಬಲೆ ಇಟ್ಕೊಂಡಿದ್ಯಲ್ಲ ಎಸಿತ್ಯ ಅಣ್ಣ ಅಂತ ಕೇಳಿದೆ ನಾನು. ನಾನು ಸ್ವಲ್ಪ ಇದನ್ನು ಪ್ರಾಕ್ಟಿಕಲಿ ಕೇಳೋದ್ರಿಂದ ಜನರಿಗೆ ಹೊಸ್ತು ಅನ್ಸುತ್ತೆ. ನೋಡು, ನಾನು ಆಗ ಆ 4ನೇ ಕ್ಲಾಸಿನ ರೆವಲ್ಯೂಷನ್ ಮೈಂಡ್ ಸೆಟ್ಟಲ್ಲಿ ಈಗಲೂ ಇರೋದು. I am not calling ಸನ್ಯಾಸಿ, ಬ್ರಹ್ಮಚಾರಿ, ವಾನಪ್ರಸ್ಥ, ಗೃಹಸ್ಥ, ಆ 4 ಆಶ್ರಮಗಳನ್ನು ನಾನು ಪರಿತ್ಯಾಗ ಮಾಡಿ ನನ್ನದೇ ಒಂದು ಸಿದ್ಧಾಂತ ಬೆಳಕಿನ ದಾರಿಯಲ್ಲಿ ಇದ್ದೀನಿ. ಒಂದಿನ ಬೆಳಕಾಗ್ತೀನಿ. ಅದರ ಮಧ್ಯೆ ಇರೋ ತಳಕುಗಳನ್ನು, ನನ್ನೊಳಗಿರೋ ತಳಕು, ಅದರ ಇಂಪ್ಯಾಕ್ಟ್ ಕೊಳಕು, ಅದನ್ನೆಲ್ಲ ದಾಟ್ಕೊಂಡು ದಾಟ್ಕೊಂಡು ಈಜುತ್ತಾ ಇದ್ದೀನಿ. I am enjoying that.
ಅಲ್ಲಿರೋ ಕಮೆಂಟು ನೋಡಲಿಲ್ಲ, ಕಾಂಪ್ಲಿಮೆಂಟು ನೋಡಿಲ್ಲ ಅಲ್ವಾ? It's your life, it's my life ಅಂತ ಹಾಡಿತ್ತು ನಮ್ದು ಮೊದಲು.
ಹೌದು.
ನನಗೆ ಅನ್ನಿಸ್ತೆ ನಾನು ನನ್ನ ಗುರುಗಳಿಗೆ ನಮಸ್ಕಾರ ಮಾಡಿದವನಲ್ಲ. ಯಾರು ನಂಗೆ ಅಡ್ಡ ಬಿದ್ದಾಗ ಹೇಳೋದು, ಯಾರು ತುಂಬ ಹಣ್ಣು ಬೊಕ್ಕೆಲ್ಲ ತಂದರೆ ಅಣ್ಣ ಬಕೆಟ್ ಹಿಡಿಬೇಡ ಅಂತ, ಅವನಿಗೆ ಭಯಂಕರ ತಲೆ ಬಿಸಿ ಆಗುತ್ತೆ. ಈ ಸ್ವಾಮಿಗಳೆಲ್ಲ ನೋಡಿರ್ತಾನೆ ಅವನು, ಇವನೇನು ಹಿಂಗೆ ಮಾತಾಡ್ತಾನಲ್ಲ ಅಂತ ಅಲ್ವಾ? ನಂಗೆ ನನ್ನನ್ನು ಬದಲು ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಎರಡು ಥರ ಸೊಸೈಟಿ ಇರೋದು. ಒಂದ, ನೀನು ಸೊಸೈಟಿಗೆ ಅಡ್ಜಸ್ಟ್ ಆಗಬೇಕು, ಏನಾಗ್ತಿ, ಒಬ್ಬ ಹ್ಯೂಮನ್ ಆಗ್ತಿ. ಇಲ್ಲ ಸೊಸೈಟಿಯನ್ನು ನೀನು ಬದಲು ಮಾಡಬೇಕು, ಜೀಸಸ್ ಆಗ್ತಿ.
ಹ್ಮ್.
Choice is yours. Gandhi Gandhi ಆಗಿದ್ದ ಹಾಗೆ. ಎಷ್ಟು ಪ್ರಶ್ನೆ ಬಂತು, ಗನ್ ಹಿಡ್ದಾಗ್ಲಿಲ್ಲ, ಕತ್ತಿ ಹಿಡ್ದಾಗ್ಲಿಲ್ಲ, ಇವನು ಈಚೆ ರಾಮನಾಮ, ಈಚೆ ವಾಲ್ ಕ್ಲಾಕು, ಇವನು ಬಟ್ಟೆ ಇವನೇ ಮಾಡ್ಕೊಳ್ಳೋದಂತೆ, ಇದೊಂದು ಬದುಕ ಅಂತ ಕೇಳಿದವ್ರು ಇದ್ರು. ಕೊನೆಗೂ ಗೆಲ್ತ. ನಾ ಕೇಳಿದೆ, ಖಡ್ಗದಿಂದ ಗುಂಡಿಂದ ನೀವು 2 ದಿನಕ್ಕೆ ಸ್ವತಂತ್ರ ತರಲ್ಲ ಅಂತ ಯಾರು ಹೇಳಿ? ಖಂಡಿತ ತರ್ತೀರಿ. ಆದರೆ ಅವರೇನು ಕಡಲೆಪುರಿ ತಿಂತಿರ್ಲಿಲ್ಲ, ಅವನೊಂದು ನ್ಯೂಕ್ಲಿಯರ್ ಬಾಂಬ್ ಬಿಟ್ಕೊಂಬಂದು ಹಾಕೋಗ್ತಾನೆ ನಿಮ್ಮ ಮೇಲೆ.
ಹೌದು.
ಗಾಂಧಿ ಹೋರಾಡಿದ್ದು ದುಷ್ಟನ ಜೊತೆಗಲ್ಲ, ದುಷ್ಟನ ಗುಣದ ಜೊತೆಗೆ. ಹಾಗಾಗಿ ರಾಮ ನಾಮ, ರಾವಣನನ್ನು ಹೊಡೆದ ರಾಮನಾಮವೇ. ಒಳಗಿನ ರಾವಣನನ್ನು ಕೊಂದ್ರವರು, ತನ್ನೊಳಗೂ ಕೊಂದ್ಕೊಂಡ್ರು, ಹೊರಗಿದ್ದ ರಾವಣನೊಳಗಿದ್ದ ರಾವಣನನ್ನು ಕೊಂದು ಅವರಿಗೂ ರಾಮನ ದೊಡ್ಡ ಪ್ರಯೋಗ. ಇವತ್ತಿನ ತನಕ ಆ ಪ್ರಯೋಗ ಯಾರೂ ಮಾಡಲಿಲ್ಲ. ನಾನು ಹೇಳ್ತಿರ್ತೀನಿ, ನಾವೆಲ್ಲ ಪರಿವರ್ತನೆಯ ಸಮಾನತೆಯ ಭಾಷಣ ಬಿಗಿದ್ವಿ. ಮಲಮೂತ್ರವನ್ನು ಕಾಲನಿಗೆ ಹೋಗಿ ತಲೆ ಮೇಲೆ ಇಟ್ಕೊಂಡು ಬಂದಿದ್ದು ಯಾರಿದ್ರೆ ತೋರಿಸಿ. ಒಂದ ಮದರ್ ತೆರೇಸ ಸಿಗ್ತಾಳೆ, ಇಲ್ಲ ಗಾಂಧೀಜಿ ಸಿಗ್ತಾಳೆ.
ಹೌದು.
ನಾವು ಟಾಯ್ಲೆಟ್ ಕ್ಲೀನ್ ಮಾಡ್ಬೇಕಾದ್ರೆ ಈ ಪ್ರಶ್ನೆ ಕೇಳೋದುಂಟು, ನಿಮಗೆ ಅದು ಟಾಯ್ಲೆಟ್ ಅನ್ಸಲ್ವಾ?
ಹ್ಮ್.
ನಾವು ಹೇಳೋದು ಒಳಗಿನ ಮಲದ ಮುಂದೆ ಆ ಮಲ ಏನೂ ಅಲ್ಲ
<laughs> ಓ, ಎಷ್ಟು ಸತ್ಯ.
ಅಲ್ವಾ? ಅಲ್ವಾ?
ಹೌದು.
ಅದಿಲ್ಲ ಈಗ ಹೊಟ್ಟೆ ಒಳಗೆ ಇಬ್ಬರು ಮೇಕಪ್ ಹಾಕೊಂಡಿದ್ದೀವಿ, ಇಬ್ಬರು ಹೊಟ್ಟೆಲ್ಲೂ ಉಂಟಲ್ಲ, ಒಂದಿಷ್ಟಿಲ್ಲ ಮಲ, ಮೂತ್ರ ಇಲ್ಲ, ಮ್ಯೂಕಸ್ ಇಲ್ಲ, ಎಲ್ಲವೂ ಸ್ಮೆಲ್ ಬರೋ ವಸ್ತುಗಳೇ ಇರೋದು ಒಳಗೆ.
ಹೌದು.
ಆ ಸ್ಮೆಲ್ಲನ್ನು ನಾವು ಸೆಂಟ್ ಹೊಡೆದು ಊದುಬತ್ತಿ ಹಚ್ಚು ಅದನ್ನು ಮುಚ್ಚಾಕೊಂಡಿದ್ದೀವಿ. ನಮ್ದು ಈ ಕಾರ್ಯಕ್ರಮ ಏನು, ಮನಸ್ಸು ಬೆತ್ತಲೆ ಆದಾಗ ಕತ್ತಲೆ ದಾಟ್ತೀನಿ, ಮುಕ್ತಾವಸ್ಥೆಗೆ ಹೋಗ್ಬೇಕು. ನಿನ್ನ ತಂದೆಯವರು ಈ ವೇಶ್ಯರ ರೆವಲ್ಯೂಷನ್ ಶುರು ಮಾಡಿದಾಗ ಏನೇನೋ ಮಾತಾಡಿದ್ರು ಅವರಿಗೆ. ಪ್ರತಿಯೊಬ್ಬರಿಗೂ ಅವರು ವೇಶ್ಯೆ, ಅದು ಭೋಗಕ್ಕಿರೋ ವಸ್ತು ಕಾಣ್ತು. ಆದರೆ ನಿಮ್ಮ ತಂದೆಯವರಿಗೆ ಕಂಡಿದ್ದೇನು ಹೇಳು, ಅಲ್ಲೊಂದು ಹೆಣ್ಣಿದೆ, ಅವಳಿಗೂ ಭಾವನೆ ಇದೆ.
ಹೌದು.
ಇದು ವಿವೇಕ ಇದ್ದವನಿಗೆ ಅದು ಹೇಗೆ ಬಂತು? ನಿಮ್ಮ ಜೀನ್ಸ್ ಬಂದಿದ್ದು ಕೃಷ್ಣಶಾಸ್ತ್ರಿಗಳು. ಜೆನೆಟಿಕಲಿ ಆ ಸತ್ಯದರ್ಶನ ಉಂಟಲ್ಲಿ,
ಸತ್ಯ.
ಇಲ್ಲ ಅಂದ್ರೆ ಬರ್ತದ ಅದು. ಎಷ್ಟೋ ಜನ ಸೈಟ್ ಹೊಡಿಲಿಕ್ಕೆ ಬೇರೆ ಬೇರೆ ದೇಶಕ್ಕೆ ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ. ಅವ್ರಿಗೆ ಯಾರಿಗೂ ಅದೊಂದು ಹೆಣ್ಣು ಅಂತ ಕಾಣ್ತದ?
ಇಲ್ಲ,
ಅವಳಿವತ್ತು ಭೋಗದ ವಸ್ತು ಅಷ್ಟೆ.
ಅಷ್ಟೇ ಅಷ್ಟೇ.
ಅವಳಲ್ಲಿರೋ ಹೆಣ್ಣುತನವನ್ನು ಗುರುತಿಸಿದ್ದಿನ ಇವನ ಆಧ್ಯಾತ್ಮ ನಾವು ಒಪ್ತೀವಿ ಅನ್ನೋದ ಅಲ್ವಾ? ಗಾಂಧೀಜಿ ಆಶ್ರಮದಲ್ಲಿ ಒಬ್ಳು ಕ್ರಿಶ್ಚಿಯನ್ ಸಿಗರೇಟ್ ಸೇರ್ಬೇಕಾದ್ರೆ ಕಸ್ತೂರಿ ಬಾ ಹಾಕಿ ಜಾರ್ಸು ಒದ್ದು ಗಂಡನ ಹತ್ರ ಕುಸ್ತಿ ಮಾಡಿ, ಅವಳಿಗೇನು ಮಹಾತ್ಮ ಅಲ್ಲ, ಗಂಡಲ್ಲ.
ಹ್ಮ್.
ಇವಳ ಜೊತೆಗೆ ಇಲ್ಲಿ ಸಿಗರೇಟು, ಆಚೆ ಬಿರಿಯಾನಿ ಆಗ್ತಿದೆ, ಇದೊಂದು ಆಶ್ರಮವ ಅಂತ ಸಬರಮತಿಲಿ ಕೇಳಿದ್ರು. ಸಾಬರಮತಿ ಅಂದ್ರೇನು? ಶಾಂತವಾದ ಮತಿ.
<laughs>
ಗಾಂಧಿ ಇದ್ದಿದ್ದು, ಗಾಂಧಿಗೆ ಅವಳೊಂದು ಪೇಷಂಟ್.
ಹಾ.
ಗಾಂಧಿ ಗೊತ್ತಿತ್ತು ಇವಳನ್ನು ಹೊರಗೆ ಬಿಟ್ಟರೆ ಹಾಳಾಗ್ತಾಳೆ, ಸೊಸೈಟಿ ಅದರ ಇಂಪ್ಯಾಕ್ಟ್ ಸಹಿಸ್ಕೊಳ್ಳೋ ಬದಲು ನಾನು ಸಹಿಸ್ಕೊಳ್ತೀನಿ, ಅವಳನ್ನು ಸರಿ ಮಾಡೋ ಪ್ರಯತ್ನದಲ್ಲಿದ್ದಿದ್ದು ಅದು ಗಾಂಧಿ ಕಾರುಣ್ಯ.
ಹ್ಮ್.
ಹೊರಗಿಂದ ನೋಡಿದವರಿಗೇನು, ಗಾಂಧೀಜಿ ಸುಮಾರು ಫೋಟೋ ಎಲ್ಲ ಹಾಕ್ತಾರಲ್ಲ ಗಾಂಧೀಜಿ ಹೆಗಲ ಮೇಲೆ, ಗಾಂಧೀಜಿ ಇದ್ದ ಅದ್ವೈತ ಸ್ಥಿತಿಯಲ್ಲಿ ಹೆಣ್ಣು ಗಂಡೋನು ಯಾವ ದೇಹಭಾವವೂ ಇರಲಿಲ್ಲ.
ಹ್ಮ್.
ಅವರೇ ಬರೀತಾರೆ ಬ್ರಹ್ಮಚರ್ಯ ಪರೀಕ್ಷೆ ಮಾಡದೆ ಅಂತ. ಯಾರು ಆ ದಾರಿಲಿ ಹೊರಟವನಿಗೆ ಅದು ಓಶ ಕೆಟ್ಟವನಾಗಿ ಕಂಡಿದ್ಯ ಎಲ್ಲರಿಗೆ, ಹೇಗೆ ಹೇಳು ಹಿಂಗೆ. ಓಶ ಅವನ ಮನ್ಸಲ್ಲಿ ಏನಿತ್ತು ಅವನು ಹಾಗೆ ಬದುಕ್ತ.
ಹೌದು.
ಇನ್ನೊಬ್ಬರ ಬುದ್ಧಿಗೆ ಅವನು ಮಾರ್ಕೊಳ್ಳಿಲ್ಲ ಅವನು. ನಾನು ಅದನ್ನು ವ್ಯಭಿಚಾರ ಅನ್ನೋದು. ಯಾರೋ ಹೇಳಿದ್ರು ಒಂದು ರುದ್ರಾಕ್ಷಿ ಹಾಕಿ, ಯಾರೋ ಹೇಳಿದ್ರು ಅಂತ ಭಸ್ಮ ಹಚ್ಚೋದು. ನಿನ್ನ ಆತ್ಮಸಾಕ್ಷಿ ಒಪ್ಪುತ್ತಾ ಹಣ ಹಾಕು, ಕಂಫರ್ಟ್ is yours ಅಲ್ವಾ? ಈ ಸತ್ಯವನ್ನು ಮಾತಾಡ್ಬೇಕು. ಈಗ ಯಾರೋ ತೀರೋದಾಗ ಅಳೋದು, ನಮ್ಮ ಮನೇಲಿ ಅಳ್ತಾ ಇದ್ರು ಅಜ್ಜ ದೇಹ ಬಿಟ್ಟಾಗ, ನಾನು ಆಗಾಡ್ದೆ, ನಾನು ದೋಸೆ ತಿಂತಿದ್ದೆ, ಹಶ್ವಾಯ್ತು ನನಗೆ. ನಾನು ಹೇಳಿದೆ, ನಿನ್ನೆ ಹೇಳಿದಾಗ ನನ್ನ ಅಮ್ಮನೇ ಕೇಳಿ, ನೀನು ಯಾಕೆ ಅಳಲಿಲ್ಲ ಅವತ್ತು? ನಿನ್ನೆ ಹೇಳಿದ್ನಲ್ಲ ಅವರು ಬೆಳಗ್ಗೆ ಶರೀರ ಬಿಡ್ತಾರೆ, ರಜಾ ಹಾಕು. ಸ್ವಲ್ಪ ಹೊತ್ತಿಗೆಲ್ಲ ಎಲ್ಲ ಅಳವರೆಲ್ಲ ನೋಡಿದೆ, ಭಾರೀ ಹತ್ರದವ್ರು ನನ್ನ ದೇವ್ರು ಹೋದ್ರು ಅಂತ ಅಳವರು ನೋಡ್ತಿದ್ದೆ. ಯಾಕೆ ನಮ್ಮ ಅಮ್ಮನ ಮನೆ ಕಡೆ ಶವದ ಮೇಲೆ ಯಾವ್ದು ಹಾಕಿದ್ರು ಅದನ್ನ ಎಸ್ದು ಬಿಡ್ತಾರೆ.
ಹೌದು.
ಹಾಂ, ಅವರ ರಿಚುವಲ್ ಅದು. ಒಂದು ಕಾಸ್ಟ್ಲಿ ಕಾರ್ಪೆಟ್ ತಂದು ನಾನು ಹಾಕಿದ್ದೆ. ದೇವರೇ ಅಂತ ಅಳ್ತಿದ್ದವ್ರ ಮೇಲೆ ಎತ್ಕೊಂಬಂದ್ರು, ಅಯ್ಯೋ ಅದು ಹಾಕ್ಬೇಡ ಸ್ಮಶಾನಕ್ಕೆ ಎಸಿತಾರೆ ಆಮೇಲೆ. ಮತ್ತವ್ರು ಅಳ್ಲಿಕ್ಕೆ ಶುರು ಮಾಡಿ. ಇದು ನೋಡಿದ ತಕ್ಷಣ ಅರ್ಥ ಆಯ್ತು, ಹಾ ಇಷ್ಟೇ ಜಗತ್ತು. ಮನೇಲಿ ನಡೆದ ಇನ್ಸಿಡೆಂಟೇ ಪಾಠನೇ. ಸ್ವಲ್ಪ ಹೊತ್ತಿಗೆ ಇನ್ನಿಬ್ರು ಮಕ್ಕಳು ಅವರ ಆಸ್ತಿ ಪತ್ರ ಎಲ್ಲಿದೆ ನೋಡಿದ್ರು, ಎಲ್ಲ ಉಂಗುರ ಗಿಂಗುರ ಎಲ್ಲ ಒರಿಜಿನಲ್ ಆದರೆ ಬಿಚ್ಚಿಟ್ಕೊಂಡ್ರು. ಎಲ್ಲವೂ ಗಮನಿಸ್ತು. ನನ್ನ ಪಕ್ಕದ ಇನ್ನೊಬ್ರು ಡಾಕ್ಟ್ರ್ ಬಂದು ಹೇಳ್ತಿದ್ರು, ನೀನು ಯಾಕೆ ನಂಗೆ ಒಂದ್ಸಲಿ ಹತ್ತು ಬಿಡು ಅಂತ, ನಂಗೆ ಹುಚ್ಚಿಡ್ದಿದೆ ಅಂತ ಅವ್ನು. ನಾನು ಆ ಡಾಕ್ಟ್ರಿಗೆ ಹೆಸರು ಬೇಡ ಆ ಡಾಕ್ಟ್ರಿಗೆ ನಾನು ಕೇಳಿದೆ, ಡಾಕ್ಟ್ರೇ 15,000 ಗಂಧದ ಹಾರ ಹಾಕಿದ್ದು, ಸ್ವಲ್ಪ ಫೇಮಸ್ ಇದ್ರು ಅವ್ರು ಶೃಂಗೇರಿ, ಹಾಕಿದ್ದಾರೆ ಇಲ್ಲಿ ಇಷ್ಟು ಹತ್ರದ ಗುಡ್ಡೆ, ಇದೊಂದು ಮೊದಲೇ 15,000 ಕೊಟ್ಟಿದ್ರೆ ಅಜ್ಜ ಆ ದುಡ್ಡಿನ ಖುಷಿಲಿ ಒಂದು ವಾರ ಜಾಸ್ತಿ ಬದುಕ್ತಿತ್ತು. ಅದಕ್ಕೆ ನಗಾಡಿದೆ. ನೆಕ್ಸ್ಟ್ ನಗಾಡಿದ್ದು ಹೇಳ್ತೀನಿ ಏನು, ಈ ಮನುಷ್ಯ ಇವರಿಗೋಸ್ಕರ ಎಲ್ಲ ಇಷ್ಟು ಒದ್ದಾಡ್ದ, ಒಂದಕ್ಕೂ ಅವ್ರಕ್ಕಿಂತ ಆ ಕಾರ್ಪೆಟ್ಟೇ ಜಾಸ್ತಿ ಆಯಿತು, ಆ ಉಂಗುರವೇ ಜಾಸ್ತಿ ಆಯಿತು. ಸ್ವಲ್ಪ ಹೊತ್ತಿಗೆ ಕಣ್ಣು ಒರೆಸ್ಕೊಂಡು ಕಾಫಿ ಕುಡೀತಿದ್ದಾರೆ. ಫ್ಯಾಕ್ಟ್ ಏನು, ಯಾರನ್ನೂ ತೃಪ್ತಿ ಪಡಿಸ್ಲಿಕ್ಕೆ ಸಮಾಜ ಏನನ್ಕೊಳ್ಳುತ್ತೆ ಅಂತ ಅಳ್ತಿರೋದು, ಒಳಗಿನ ಅಳು ಅಲ್ಲ ಅದು. ಆ ಏನನ್ಕೊಳ್ಳುತ್ತೆ ಬಿಟ್ಟು ಬದುಕ್ತೀವಲ್ಲ, ಅದು ಮನುಷ್ಯ ಪೂರ್ಣತೆಗೆ ಹೋಗೋ ದಾರಿ. ನಿನ್ನ ತಂದೆ ಹಾಗೆ ಬದುಕಿದ್ರು, ಅಜ್ಜ ಹಾಗೆ ಬದುಕಿದ್ರು, ನೀನೊಂದು 70% ಹಾಗೆ ಬದುಕ್ತಿದ್ದಿ. ಹಾಗೆ ಬದುಕಿದ್ದ ದಿನ ನೀವೆಲ್ಲ ಧೀರರಾಗ್ತೀರಿ.
ಸೃಷ್ಟಿಯಲ್ಲಿ ಯಾವ ವ್ಯತ್ಯಾಸ ಆದರೂ ಕೇದಾರದ ಪರ್ವತ ಅಲ್ಲಾಡಲಿಲ್ಲ ಅಲ್ವಾ? ಕೇದಾರದಲ್ಲಿರೋ ಶಿವ ವ್ಯತ್ಯಾಸ ಎಂತೆಂತೆಂತೆಲ್ಲ ಆಯಿತು. ಹಾಗೆ ಆದರೆ ಶಿವ ವೆಲ್ ಕಾನ್ಶಿಯಸ್ ಆಯಿತು.
ಬಟ್ ಇವಾಗಿನ ಸಮಾಜ ಅಥವಾ ಒಂದು ರಾಜಕೀಯ ಅಂತ ಮಾತಾಡೋದಾದ್ರೆ ನಿಮ್ಮ ಅನಿಸಿಕೆ ಏನಂತ ಅನ್ನಿಸ್ತಿದೆ?
ಯಾರೋ ಕೇಳಿದರು ಯಾರಿಗೆ ಆಶೀರ್ವಾದ ಮಾಡ್ತೀರಿ? ನಾನು ಕೇಳಿದೆ ಯಾರು ಮಿಸ್ಟರ್ ಪರ್ಫೆಕ್ಟ್ ಇಲ್ಲ, ಎಲ್ಲರೂ ಚೂಚೂರು ಕದಿಯವರು, ಅದರಲ್ಲಿ ಕಮ್ಮಿ ಕದಿಯವನನ್ನು ಕೂರಿಸುವ ಅಷ್ಟೇ, ನೀನು ಮಾಡ್ತಿ, ಇವರ ಆಪ್ಷನ್ಲೆಸ್ ಅಲ್ವಾ?
ಹಾಳೂರಲ್ಲಿ ಉಳ್ದವನೇ ಗೌಡ,
ಹಾಂ ಆಯ್ತು ನೋಡಿ, ಕರೆಕ್ಟ್ ಉಂಟು ಉತ್ತರ. ಗಾದೆ ವೇದ ಸುಳ್ಳಾದರೂ ಗಾದೆ ಸತ್ಯ.
ಗಾದೆ
ಗಾದೆಯಲ್ಲಿ ಇಷ್ಟು ಕಠೋರ ಸತ್ಯ ಉಂಟು. ಈ ವೇದಕ್ಕುಂಟ, ವೇದದಲ್ಲಿ ಎಷ್ಟು ಕಷ್ಟಪಡಬೇಕು ಹುಡುಕ್ಲಿಕ್ಕೆ, ವೇದ ಕೆಟ್ಟದು ಅಂತಲ್ಲ, ಅದನ್ನೆಲ್ಲ ಗಾದೆಯಲ್ಲಿ ಹೇಳಿಲ್ಲ ಆಡು ಜನರು, ಅವರೇನು ಅಧ್ಯಯನ ಮಾಡಿದ್ರಂತ ಅನುಭವ ಅಷ್ಟೇ. ಇನ್ನೆಂತ ಮಾಡ್ತೀನಿ? ರಾಜಕಾರಣ ಅನ್ನೋದು ಈಗ ಎಥಿಕ್ಸನ್ನು ಬಿಟ್ಟು ಹೋಗಿ ಆಗಿದೆ. ಈಗಿನ ರಾಜಕಾರಣ ಅಂದರೆ ಟೆಂಪ್ರವರಿಯಲ್ಲಿ ಖುಷಿಯಲ್ಲಿ ಇರಬೇಕು, ಅಧಿಕಾರ ಇರಬೇಕು, ನಾಲ್ಕು ಜನ ಸೆಲ್ಯೂಟ್ ಹೊಡಿಬೇಕು, ನಾಳೆ ಅವ್ನು ರಿಟೈರ್ಡ್ ಆದರೆ ಪೆನ್ಷನ್ ಬರಬೇಕು, ಅವ್ರ ಹೆಂಡತಿ ಮಕ್ಕಳಿಗೆ ಅಂತ ಕಾರ್ಡ್ ಸಿಗ್ತದಲ್ಲ, ಕಾರ್ಡ್ ಸಿಗಬೇಕು. ಈ ಕಂಫರ್ಟ್ನೆಸ್ಸಿಗೆ ಓಡಾಡ್ತಿರೋದು. I will invest 18 crores 20 crores, ಇಷ್ಟು ನಂಗೆ ಸಿಗುತ್ತೆ. ಈ ವಿಚಾರಧಾರೆಯಲ್ಲಿದೆ ಬಿಟ್ಟರೆ ಜನನೂ ಹಾಗೇ ಇದ್ದಾರೆ. ಗಾಂಧೀಜಿ ಬಂದು ಓಟು ಕೇಳಿದ್ರೆ ಓಟು ಕೊಡ್ತಾರಂತೆ ಈಗಿನ ಜನ, ಯೂತ್ಸನ್ನು ಬಿಟ್ಟು. ಅಯ್ಯೋ ಗಾಂಧೀಜಿ ಬೇಡಪ್ಪ, ನಿನ್ನ ನೋಟ್ ಇದೆಯಲ್ಲ ಫೋಟೋ ಇರೋದು ಕೊಡು ಅಂತಾರೆ. ಗಾಂಧಿಗೂ ಗೊತ್ತು, ಹಂಗಾಗಿ ಬರೋದಿಲ್ಲ ಗಾಂಧೀಜಿ. 2000 ರೂಪಾಯಿ ಕೊಟ್ಟರೆ ಇಲ್ಲ. ಈಗ ನೋಡಿ, ಈಗಷ್ಟೇ MP election ಆಯಿತು. ನಾನೇ ಸುಮಾರು ಜನನ ಹತ್ರ ಹೋಗಿ ಕೇಳಿದ್ದೆ, ಅನುಭವದ್ದೇ ಹೇಳ್ತೀನಿ. ಅವ್ರು 500 ಕೊಟ್ಟರು ಮನೆ ತನಕ ಅವ್ರಿಗೆ ಹಾಕೋಣ ಅಂತಿದ್ದೇನೆ, ಇನ್ನೊಬ್ಬ 1000 ಕೊಟ್ಟ ಒಂದು 2 ದಿನದ ಹಿಂದೆ. ಹಾಗಲ್ವಾ ಜನರಿಗೆ ಗಿಫ್ಟ್ ಕೊಡ್ಲಿಕ್ಕೆ ಹೊರಟಿರೋದು? ಈಗ ಮದುವೆ ಮನೆ ಫಂಕ್ಷನ್ನಿಗೆ ಸಿಟಿಗಳಲ್ಲಿ ಕರೆಯೋದು ಯಾಕೆ? ಹೇಳಿರ್ತಾರಲ್ಲಿ ಏನು ನಿಮ್ಮ ಆಶೀರ್ವಾದವೇ ಉಡುಗೊರೆ ಅಂತ, ಅದು ಸುಮ್ಮನೆ ಹಾಕಿರೋದು, ಆದಷ್ಟು ಆಗಲಿ ಕಲೆಕ್ಷನ್ನು
<laughs> ಯಾರು ಗೆಲ್ಬೋದು ಅಂದ್ರೆ ಯಾರು ಗೆಲ್ತಾರೆ ಅಂತ ನಿಮ್ಮ ಆಶೀರ್ವಾದ?
ಅಲ್ವಾ? ಯಾರು ನನ್ನ ಅಭಿಪ್ರಾಯ ಕೇಳಿದ್ದ, ನನ್ನ ಅಭಿಪ್ರಾಯ ಪ್ರಕಾರ ಎಥಿಕ್ಸನ್ನು ನೋಡಿದರೆ, ನಾಲೆಡ್ಜ್ ವ್ಯಕ್ತಿ, ಪಾರ್ಟಿ ಅಲ್ಲ, ವ್ಯಕ್ತಿಯ ಕೆಲಸ ಎಥಿಕ್ಸ್ ಎಲ್ಲ ನೋಡಿದರೆ ಜನ ಮೋದಿಯನ್ನು ಇನ್ನೊಮ್ಮೆ ತರ್ತಾರೆ ಅನ್ನೋ ದೃಢ ವಿಶ್ವಾಸ ನನಗುಂಟು. ಯಾಕಂದರೆ ಪಾರ್ಟಿ ಅಂತ ನಾನು ಯಾವುದನ್ನು ಗಮನಿಸಲಿಲ್ಲ. ನಾನು ಹೇಳ್ತೀನಿ ಕಾಂಗ್ರೆಸ್ ಅವರಿಗೆ, ನೋಡಿ ಮಾಡೆಲ್ ಆಗಿ ಇಂದಿರಾ ಗಾಂಧಿ ಅಂತ ತಗೊಳ್ಳಿ, ಒಂದು ಹೆಣ್ಣು ವಿಧವೆ ಅವಾಗ ಇಲ್ಲಿ ಕೂರಬಾರ್ದು ರಾಜಕಾರಣದಲ್ಲಿ, ಆ ಕಾಲದಲ್ಲಿ ಇನ್ನೂ ಮಡಿಮೈಲಿಗೆ ಪರಮಾವಧಿ.
ಹೌದು,
ಆ ಟೈಮಲ್ಲಿ ಅವಳು ದೇಶ ಆಳಿದ್ಲು. ಉಳುವವನೇ ಒಡೆಯ ತಂದು ಎಷ್ಟು ಗಡ್ದಿರಬೇಕು, ಕೊಲ್ತಿದ್ರು. ಈಗಿನ ಹಿಂದಿನ ವಸಾಹತುಶಾಹಿಯ ಏನು ಹೇಳ್ತಾರೆ, ಲ್ಯಾಂಡ್ ಲಾರ್ಡ್ಸ್ ಎಲ್ಲ ಹಿಂಗೆ ಡಮ್ ಅನ್ನಿಸ್ತಿದ್ರು. ತಂದು ಏಕಕಾಲದಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ಲು.
ಮಾಡು
ಅದೊಂದು ಗಟ್ಸು ದೇವೇಗೌಡರು. ಇಲ್ಲೊಂದು ಹಳ್ಳಿ ಹುಟ್ಟಿ ಡೆಲ್ಲಿ ತನಕ ಹೋಗಿ ಅಲ್ವಾ, ಇವತ್ತು ಆ ಕೋಡ್ ವರ್ಡ್ ಉಂಟಲ್ಲ ಪ್ರಧಾನಿ ಅಂತ.
ನಮ್ಮ ಹಿರಿಯ ನಮ್ಮ
ಹಾಗಾಗಿ ಅದೊಂದು JDS ಅವರು ಅವರನ್ನು ಮಾಡೆಲ್ ಮಾಡಿಕೊಳ್ಬೋದು. BJPಯವ್ರು ನಾನು ಹೇಳ್ತೀನಿ, ವಾಜಪೇಯಿನ ಗಲಾಟೆ ಮಾಡದೆ ರಾಜಕಾರಣ ಮಾಡಿದವರು. ಮತ್ತು ನೀನು ಈ ಕೆಲಸ ನೋಡಿದರೆ, ನಾವು ಹೊರದೇಶಕ್ಕೆ ಹೋದಾಗ ಫಸ್ಟ್ ಇಂಡಿಯನ್ಸ್ ಅಂದರೆ ತುಚ್ಛ ಅಂತ ಮಾಡ್ತಿದ್ದೆ, ನಂದೇ ಅನುಭವ. ನಾವು ಇಂಡಿಯನ್ಸ್, ನಮಗೆಲ್ಲ ವೀಸಾ ಕೊಡಲಿಕ್ಕೆ ಭಾರಿ ಗಲಾಟೆ. ಈಗ ಎಷ್ಟೋ ದೇಶಗಳು ಫ್ರೀ ವೀಸಾ ಮಾಡ್ತಾ ಇದೆ, ಭಾರತಕ್ಕೆ ಬೆಲೆ ಕೊಡ್ತಾ ಇದೆ. ನೋಡು, ಮೋದಿ ಎಲ್ಲ ಕಡೆ ಹೋದಾಗ ಅವರ ಇಲ್ಲಿ ಡ್ರೆಸ್ಸನ್ನು ಬದಲು ಮಾಡಲಿ. ನಾನು ಯಾವಾಗಲೂ ಹೇಳಿದೆ, ನಮ್ಮ ದೇಶವನ್ನು ನಾವು ಇನ್ನೊಬ್ಬರ ಹತ್ರ ಯಾಕೆ ಬಿಟ್ಟುಕೊಡ್ಬೇಕು? ನಾನು ನನ್ನ ಫ್ರೆಂಡ್ಸಿಗೆ ಎಷ್ಟೋ ಹೇಳಿದ್ದೀನಿ, ನೋಡು, ನೀವು ಅವರಿಗೆ ಹೋಗಿ ನೀವು ಅವ್ರ ಹಾಗೆ ಬದಲಾಗೋ ಬದಲು, ನಾಗವಲ್ಲಿ ಆಗೋ ಬದಲು ನೀವು ವಲ್ಲಿಯಾಗೇ ಇರು ಅಂತ. ನೀ ನಾಗವಲ್ಲಿ ಆಗ್ಲಿಕ್ಕೆ ಹೋದರೆ ಸುಮಾರು ಕೆಲಸ ಉಂಟು, ಕನ್ಫ್ಯೂಷನ್. ನಾಳೆ ಇನ್ನೊಬ್ಬ ಇನ್ನೇನು ಹಾಕ್ತಾನೆ, ನೀನು ಅದು ಹಾಕ್ಕೊಳ್ತೆ. ಡೋಂಟ್ ಈ ಅಡ್ಜಸ್ಟೇಬಲ್ ಬದುಕು ಮೋದಿ ಮಾಡಲಿಲ್ಲ ಹೊರಗೆ ಹೋದಾಗ.
ಕರೆಕ್ಟ್,
ಇಲ್ಲಿ ಡ್ರೆಸ್ಸಿನ, ಇಲ್ಲಿ ಕಲ್ಚರನ್ನು ಎತ್ತಿ ಹಿಡ್ದ, ಇಲ್ಲಿ ಭಾಷಣವನ್ನು ಎತ್ತಿ ಹಿಡಿತು ಅಲ್ವಾ? ಆ ಮನ್ ಕಿ ಬಾತ್ ಅನ್ನೋ ಪ್ರೋಗ್ರಾಮ್ ಬಂದಿದ್ದು ಹೇಗೆ, ಮನ್ಸಲ್ಲಿ ಏನಿದೆ ಅದನ್ನೇ ಈಗ ನಾನು ನೀನು ಕಾನ್ವರ್ಸೇಷನ್ ಮಾಡ್ತಾ, ನಾನು ಇದು ಪ್ರೆಸ್ಸಿಂದು ಅಥವಾ ಇಂಟ್ರು ಥರ ಕೊಡಲಿಲ್ಲ, ನನ್ನ ಹೃದಯದಲ್ಲಿ ಏನೆಲ್ಲ ಪ್ರಶ್ನೆಗಳಿತ್ತು ಅದನ್ನು ಚೂರೂ ಮುಜುಗರ ಇಲ್ಲದೆ ಮುಕ್ತವಾಗಿ ತೆಗೆದು ಎದುರುಗಡೆ ಇಟ್ಟೆ.
ಹೌದು, ಸತ್ಯ,
ಅದೊಂದು ಚರ್ಚೆ ಇಲ್ಲ, ನಾನೇನೋ ಗುರುಗಳು ಯಾವ ಆ ಸೀನೇನಿಲ್ಲ ಅಲ್ಲಿ.
ಹೌದು,
ಕಲೀಲಿಕ್ಕೆ ನಿನ್ನ ಹತ್ರವೂ ನನಗಿದೆ, ನನ್ನ ಹತ್ರ ಏನೋ ಕಲಿಯೋ ಕ್ವಾಲಿಟಿ ಇದ್ದರೆ ಕಲ್ತ್ಕೊಳ್ಳಿ.
ಖಂಡಿತ ಇದು, ಖಂಡಿತ ಹೌದು, ಎಷ್ಟೋ ವಿಷಯ.
ಹಾಗಾಗಿ ಅದನ್ನು ನಾನು ನನ್ನ ಸ್ಟ್ಯಾಂಡ್ ನಾನು ಹೇಳಿದೆ, what your and I am. ನಾನು ಆಧ್ಯಾತ್ಮದಲ್ಲಿ ತನ್ನ ತಪ್ಪನ್ನು ತಾನು ಹುಡುಕಿ ತಾನೇ ತಿದ್ದುಕೊಂಡು ಮುಂದೆ ಹೋಗೋ ಪೂರ್ಣತೆಯ ದಾರಿಯಲ್ಲಿ ಇರೋ ಒಂದು ಪ್ಲ್ಯಾಟ್ಫಾರ್ಮ್. ಅದಕ್ಕೆ ನೀವು ಫಿಲ್ ಇನ್ the blanks ಅಂದು ಬಿಟ್ಟಿದ್ದೀನಿ. ನೀವು ಅದಕ್ಕೆ ಸ್ವಾಮಿ ಅಂದರೂ ತಲೆ ಬಿಸಿ ಇಲ್ಲ, ಅಥವಾ ತಲೆ ಹರಟೆ ಅಂದರೂ ತಲೆ ಬಿಸಿ ಇಲ್ಲ. ನೀ ಏನೇ ಹೇಳಿದ್ರು ಈ ಶರೀರಕ್ಕೆ ಕೊಡೋ ಐಡೆಂಟಿಟಿ, ನಾನು ಆ ಐಡೆಂಟಿಟಿಯನ್ನು ಹೊಡೆದಾಕ್ಲಿಕ್ಕೆ ಹೊರಟವನು ಅಲ್ವಾ? ಹಾಂ, ವೈದಿಸ್ ಕೊಲವರಿ ಅಂತ ಪ್ರಶ್ನೆ ಕೇಳಿಕೊಂಡು, ಮೇಸಾಕಿ ಹೂ ಸೆಕೆಂಡ್ ಪ್ರಶ್ನೆ ಕೇಳಿಕೊಂಡು, ಇದಕ್ಕೆ ಶಾಂತಿ ಎಲ್ಲಿದೆ ಹಾಗಾದರೆ?